ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯರಾಗಿ ಶಾಸಕ ಎನ್ ಶ್ರೀನಿವಾಸ್. ಕಾಂಗ್ರೆಸ್ ಪಕ್ಷದ ವತಿಯಿಂದ ವಾರ್ಡ್ ಮಟ್ಟದಲ್ಲಿ ಮತಗಳ್ಳತನ ವಿರೋಧಿಸಿ ಸಹಿ ಸಂಗ್ರಹಿಸಲಾಯಿತು. ನೆಲಮಂಗಲ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಭಕ್ತನಪಾಳ್ಯ ಮತ್ತು ವಾಜರಹಳ್ಳಿಯ ವಾರ್ಡ್ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ನಗರಸಭೆ ಬ್ಲಾಕ್ ಅಧ್ಯಕ್ಷರಾದ ಪ್ರದೀಪ್, ವಿಕೆಎಸ್ ಕೆಂಪರಾಜು, ಮುನಿರಾಜು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಭಕ್ತನಪಾಳ್ಯ ಕಾಂಗ್ರೆಸ್ ಮುಖಂಡರಾದ ಬಿಎಸ್ ಮುನಿರಾಜು ಶಾಸಕರಿಗೆ ಹಾರ ತುರಾಯಿ ಹಾಕಿ ಗೌರವಿಸಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಮ ಸರ್ಕಾರದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುವುದರ ಜೊತೆಗೆ ಪಂಚ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಿ ಸದ್ಬಳಕೆ ಮಾಡಿಕೊಳ್ಳುವಂತೆ ಜಾಗೃತಿ ಮೂಡಿಸಬೇಕು. ಮುಖಂಡರು ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಆಗುವ ಉಪಯೋಗದ ಬಗ್ಗೆ ವಿರೋಧಿಸುವವರಿಗೆ ತಕ್ಕ ಉತ್ತರ ನೀಡಬೇಕು. ಡಿಕೆ ಶಿವಕುಮಾರ್ ಸಾರಥ್ಯದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಸಂಘಟನೆಯಾಗುತ್ತದೆ. ಅದರಂತೆ ನಮ್ಮ ಕ್ಷೇತ್ರದಲ್ಲೂ ಎಲ್ಲಾ ಬ್ಲಾಕ್ಗಳಿಗೆ ಹೊಸ ಅಧ್ಯಕ್ಷರನ್ನು ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಒತ್ತು ನೀಡಿದ್ದು, ಮುಖಂಡರು, ಕಾರ್ಯಕರ್ತರು ಹೆಚ್ಚು ಸದಸ್ಯತ್ವ ಮಾಡಿಸಿ ಪಕ್ಷವನ್ನು ಬಲಗೊಳಿಸಿ ಕಳೆದ 2.5 ವರ್ಷದ ನಮ್ಮ ಸರ್ಕಾರದ ಸಾಧನೆಗಳನ್ನು ಹಾಗೂ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಯೊಂದು ಮನೆಗೆ ತಿಳಿಸಿ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದರು.
ಭಕ್ತನಪಾಳ್ಯ ಮತ್ತೆ ವಾಜರಳ್ಳಿ ಭಾಗದ ಮುಖಂಡರು ಮತ್ತೆ ಕಾರ್ಯಕರ್ತರ ಸಭೆಯನ್ನ ಜ್ಯೋತಿನಗರನು ಸೇರಿದಂತೆ ಒಂದು ಸಭೆ ಹೊಸ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಮೊದಲನೇ ಸಭೆ ನೆಲಮಂಗಲದ ದೇವಮೂಲೆಯಲ್ಲಿ ಪ್ರಾರಂಭ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೆ. ಭಕ್ತನಪಾಳ್ಯ ಈ ಜಾಗಕ್ಕೂ ನನಗೂ ರಾಜಕಾರಣಕ್ಕೂ ಅವಿನಾಭಾವ ಸಂಬಂಧ, ಒಂದು ಇತಿಹಾಸ ಇದೆ ನನಗೆ ಸಂಬಂಧಪಟ್ಟಂತೆ. ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ವೀಕ್ಷಕನಾಗಿ ಬಂದಂತ ಸಂದರ್ಭದಲ್ಲಿ ಮೊದಲನೇ ಕಾರ್ಯಕ್ರಮ ಮಾಡಿದಂಥ ಸ್ಥಳ ಇದು. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಮರೆಯೋಕ್ಕಾಗೋದಿಲ್ಲ ಈ ಸ್ಥಳ. ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನ ಇದೇ ಸ್ಥಳದಲ್ಲಿ ನಾನು, ಸಿ.ಆರ್. ಗೌಡರು, ಇಂದ್ರಕ್ಕ ಅವರು, ನಾಗರತ್ನಮ್ಮ ಅವರು, ರಾಮಕೃಷ್ಣಣ್ಣ ಅವರು, ನಮ್ಮ ಮುನರಾಜಣ್ಣ, ಕೆಂಪಣ್ಣ ಅವತ್ತು ನಮ್ಮ ಜೊತೆಲಿ ಇರಲಿಲ್ಲ. ಇವತ್ತು ಭಕ್ತನಪಾಳ್ಯನ ಏನಕ್ಕೆ ನಾನು ಸೆಲೆಕ್ಟ್ ಮಾಡ್ಕೊಂಡೆ ಅಂತ ಅಂದ್ರೆ, ಇದು ಒಂದು ಶುಭ ಸ್ಥಳ, ಶುಭ ಒಂದು ಪವಿತ್ರವಾಗಿರ್ತಕ್ಕಂಥ ದೇವಮೂಲೆ ಜೊತೆಗೆ ನನಗೂ ಒಂದು ಬಹಳ ಆಶೀರ್ವಾದ ಮಾಡಿರ್ತಕ್ಕಂಥ ಸ್ಥಳ ಅಂತ ಹೇಳಿ ತೀರ್ಮಾನ ಮಾಡಿದೆ. ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಇವತ್ತು ಮುನ್ನುಡಿಯು ಬರೀತಾ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಭಕ್ತನಪಾಳ್ಯ ಕಾಂಗ್ರೆಸ್ ಮುಖಂಡರಾದ ಬಿಎಸ್ ಮುನಿರಾಜು, ಭಕ್ತನಪಾಳ್ಯವನ್ನು ದೇವಮೂಲೆ ಎಂದು ಪರಿಗಣಿಸಿ ಮೊದಲಿಗೆ ಭಕ್ತನಪಾಳ್ಯದಲ್ಲಿ ಬೂತ್ ಮಟ್ಟದ ಕಾರ್ಯಕ್ರಮಕ್ಕೆ ಶಾಸಕರು ಚಾಲನೆ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕುರಿತು ಹಲವು ಸಲಹೆಗಳನ್ನು ನೀಡಿದ್ದಾರೆ. ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಎಲ್ಲರೂ ಸಕ್ರಿಯವಾಗಿ ಗಟ್ಟಿಗೊಳಿಸಲು ಎಲ್ಲಾ ಮುಖಂಡರು ಇದಕ್ಕೆ ಶ್ರಮಿಸಬೇಕೆಂದು ಶಾಸಕರು ತಿಳಿಸಿದ್ದಾರೆ. ಶಾಸಕರ ಮಾರ್ಗದರ್ಶನದಲ್ಲಿ ನಾವು ನಡೆಯುತ್ತೇವೆ. ಎಲ್ಲಾ ರೀತಿಯಲ್ಲೂ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ. ಶಾಸಕರು ಜನರಿಗೆ ನೀಡಿರುವ ಎಲ್ಲಾ ಆಶ್ವಾಸನೆಗಳನ್ನು ಈಡೇರಿಸಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು.
ನಂಬರ್ 157ನೇ ಬೂತ್ನ ಚಾಲನೆ ಕೊಟ್ಟಿದ್ದಾರೆ. ಈ ಬೂತ್ ಮಟ್ಟದ ಸಮಿತಿ ಮಾಡಿ ಇವತ್ತು ಚಾಲನೆ ಕೊಟ್ಟು ಶಾಸಕರು ಮತ್ತೆ ಸನ್ಮಾನ್ಯ ಪ್ರದೀಪ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೂತನವಾಗಿ ಬಂದು, ಜಿಲ್ಲಾಧ್ಯಕ್ಷರು ಎಲ್ಲರೂ ಬಂದು ಚಾಲನೆ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಗ್ರಾಮದ ಅಭಿವೃದ್ಧಿಗೆ 3 ಕೋಟಿ 40 ಲಕ್ಷ ಅನುದಾನ ಹಾಕಿದ್ದಾರೆ. ಅದಕ್ಕೆ ಎಲ್ಲ ಇದು ಮಾಡಿ ಇವತ್ತು ಊರಿನ ಗ್ರಾಮಸ್ಥರು, ಮುಖಂಡರು, ಪ್ರಮುಖರು ಎಲ್ಲ ಸೇರಿ ಇವತ್ತು ವಾದ್ರಲ್ಲಿ ಕೆಂಪರಾಜ್ ಅವರು ಇರ್ಬೋದು, ಇಂದಿರಾ ನಂದರಾಜ್ ಅವರು ಇರ್ಬೋದು, ನಾಗರತ್ನಮ್ಮವ್ರು ಇರ್ಬೋದು, ವಿಜಯ್ ಕುಮಾರ್ ಅವರು ಎಲ್ಲ ಇದು ಮಾಡಿ ನಮ್ಮ ವಾರ್ಡ್ ಸಭೆ ಮಾಡಿ ಇವತ್ತು ಚಾಲನೆ ಕೊಟ್ಟು ಹೋಗಿದ್ದಾರೆ. ಒಂದು ಬೂತ್ನಲ್ಲಿ 25 ಜನ ಕಂಪಲ್ಸರಿ ಇರಬೇಕು, ಇದು ಮಾಡಬೇಕು, ಆಯೋಜನೆ ಮಾಡಬೇಕು, ಬೂತ್ ಕಮಿಟಿ ಮಾಡಬೇಕು, ಮತ್ತೆ OBC ಮತ್ತೆ SC ST ಇದು ಎಲ್ಲ ಮಾಡಬೇಕು ಅಂತ ಹೇಳಿ ಚಾಲನೆ ಕೊಟ್ಟು ಹೋಗಿದ್ದಾರೆ. ನಡೀತಾ ಇದೆ. ಇಲ್ಲ, ಕೆಳಮಟ್ಟದಲ್ಲಿರೋರ್ನ ಗುರುತಿಸಿ ಮೇಲೆತ್ತೋದು. ಪ್ರಮುಖ ಲೀಡರ್ಗಳು, ಈಗ ಕಾಂಗ್ರೆಸ್ ಕಾರ್ಯಕರ್ತರು ಯಾರ ಪಕ್ಷಕ್ಕಾಗಿ ದುಡ್ದಿರ್ತಾರೆ, ದುಡಿತಾ ಇದ್ದಾರೆ, ಅವ್ರನ್ನೆಲ್ಲ ಗುರುತಿಸಿ ಒಂದು ಇದು ಮಾಡಬೇಕು, ಒಂದು ಅವ್ರಿಗೊಂದು ಅವಕಾಶ ಕೊಡಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನಮ್ಮ ಶಾಸಕರು ತುಂಬಾ ಜವಾಬ್ದಾರಿಯುತವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಭಕ್ತನಪಾಳ್ಯ ನೆಲಮಂಗಲ ಟೌನ್ಗೆ ದೇವಮೂಲೆ. ದೇವಮೂಲೆ ಇಲ್ಲಿ ಒಂದು ಶಕ್ತಿ ಕೊಟ್ಟಂತ ಜಾಗ. ಆಮೇಲೆ MLA ಸಾಹೇಬ್ರ ಎಲೆಕ್ಷನ್ ನಲ್ಲಿ ಇಲ್ಲಿ ನಾವು ಅತಿ ಹೆಚ್ಚು ಲೀಡ್ ಕೊಟ್ಟಿದ್ದು, MP ನಲ್ಲೂ ಲೀಡ್ ಕೊಟ್ಟಿದ್ದೀವಿ ಇಲ್ಲಿ. ಹಂಗಾಗಿ ದೇವಮೂಲೆ ಅಂತಾನು ಪ್ರಮುಖವಾಗಿ ಕಾರಣ ಇಟ್ಕೊಂಡು ಇಲ್ಲಿ ಮೊದಲನೇ ಸಭೆ ಮಾಡಿದ್ದಾರೆ. ಗಣೇಶ್ ಅವರು ನಮ್ಮ ಇದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಅಹವಾಲನ್ನ ಸ್ವೀಕರಿಸಿದ್ದಾರೆ. ಚರಂಡಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.